Hi all, welcome to MS daily vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಸ್ಬೆಂಡ್ ಊರಿಗೆ ಬಂದಿರಲಿಲ್ಲ. ನಾವು ಹೋಗಿ ಒಂದು 2 ಡೇಸ್ಗೆ ಮಗುಗೆ ಹುಷಾರಿರಲಿಲ್ಲ. ಸೊ ಅದಕ್ಕೆ ಅವರು ನೈಟ್ ಜರ್ನಿ ಮಾಡಿಕೊಂಡು ನೈಟೇ ಬಂದರು. ಇನ್ನು ಬೆಳಗ್ಗೆಗೆ ಸಂತೆಗೆ ಹೋಗೋಣ ಅಂತ ಸಂತೆಗೆ ಹೊರಟಿದ್ದೀವಿ.
ಅಲ್ಲೇ ಬೀಳೋದು, ಅಲ್ಲೇ
ನಮ್ಗೆ
ಅಲ್ಲೇ ಅಲ್ಲೇ ಹೋಗ್ಬಿಟ್ಟು
ಅದರಲ್ಲಿ ಹಲಸಿನ ಹಣ್ಣು, ಅದರಲ್ಲಿ ಹಲಸಿನ ಹಣ್ಣು ನೋಡು ಹೆಂಗೈತೆ. ಹಾ.
ಎತ್ಕೊಂಡು.
ಹಾ, ಯಾಕ ಹೇಳು, ನೈಟ್ ಕದ್ದಿದ್ದು.
ಏಯ್ ಛೀ.
ಅಲ್ಲೇ ಅಲ್ಲೇ
ಹಾ,
ಅಲ್ಲೇ.
ಎಲ್ಲ ನಮ್ದೇ ಫ್ರೆಂಡ್ಸ್ ಅದು.
ನಮ್ದೇ ಅದನ್ನ ಕದ್ದಿ ಅಂತೆಲ್ಲ ಹೇಳ್ತಾರೆ. ಕೇಳಿಸ್ಕೊಂಡವ್ರು ಏನ್ ಅನ್ಕೊಬಿಡ್ಬೇಕು.
ಜೋಕ್ಸ್.
ಇನ್ನ ಸಂತೆಗೆ ಹೊರಟಿದೀವಿ. ಅಲ್ಲಿ ಸಂತೆಲಿ ಹೋಗ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ಇನ್ನು ಸಂತೆಗೆ ತಲುಪಿದ್ವಿ. ಅಮ್ಮ ಬೆಣ್ಣೆನ ವಾರ ವಾರ ಸಂತೆಗೆ ಹಾಕ್ತಾರೆ. ಸೊ ಅದಕ್ಕೆ ಸಂತೆಗೆ ಹೋಗಿ ಬೆಣ್ಣೆನ ಮಾರಿಬಿಟ್ಟು ಇನ್ನು ತರಕಾರಿಗಳೆಲ್ಲ ತೊಗೊಂಡು ಬಂದ್ವಿ. ಇನ್ನು ಅಲ್ಲಿ ಟೊಮೊಟೊ ಮಾರ್ತಾ ಇರೋರು ಆಂಟಿ, ಏನು ಮೇಡಮ್ ನಮ್ಮ ಸಂತೆಯಲ್ಲಿ ಎಲ್ಲ ಫೋಟೋ ಎಲ್ಲ ಹಿಡಿತಾ ಇದ್ದೀರಾ ನೀವು ಅಂತ ಹಾಗೆ ಮಾತಾಡಿಸ್ತಾ ಇದ್ರು. ಹಾಗೆ ಸಂತೆ ಎಲ್ಲ ಸುತ್ತಾಡಿಕೊಂಡು ಸಂತೆ ಎಲ್ಲ ನೋಡಿಕೊಂಡು, ಹಾಗೆ ನಾವು ಯಾವಾಗಲೂ ಅಷ್ಟೇ ಊರಿಗೆ ಹೋದಾಗ, ನಾವು ಸಂತೆಗೆ ಹೋದಾಗ ಅಲ್ಲಿ ಒಂದು ಎಗ್ ಪರೋಟ ಮಾರ್ತಾರೆ. ಸೊ ಅಲ್ಲಿ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಅಲ್ಲೇ ನಾವು ತಿಂಡಿ ಮಾಡ್ಕೊಂಬರೋದು. ಸಂತೆಗೆ ಹೋದರೆ ಅಲ್ಲಿ ಹೋಗೋದು ನಾವು ಮಿಸ್ ಮಾಡಲ್ಲ. ಬಟ್ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಹಾಗೆ ಹೋಗಿ ನಾನು, ನಮ್ಮ ಮನೆಯವರು, ಪಾಪು ಮಾತ್ರ ನಾವು ಅಲ್ಲೋಗಿ ತಿನ್ಕೊಂಡು ಬಂದ್ವಿ. ಅಪ್ಪ ಅಮ್ಮ ಮುಂಚಿತವಾಗೇ ಹೊರಟ್ಬಿಟ್ಟಿದ್ರು ಅವರು. ಇನ್ನು ಮನೆಗೆ ಹೋಗಿ ಅವರು ಎಮ್ಮೆ ಎಲ್ಲ ಮೇವೆಲ್ಲ ನೋಡಬೇಕಲ್ವ, ಸೊ ಅದಕ್ಕೆ ಅವರು ಹೊರಟ್ರು. ನಾವು ಇಲ್ಲಿ ನಾಷ್ಟ ಮಾಡಿಕೊಂಡು ತಿನ್ಕೊಂಡು ಸಂತೆ ಎಲ್ಲ ನೋಡಿಕೊಂಡು ಆಮೇಲೆ ಮನೆಗೆ ಹೊರಟ್ವಿ.
ಎಲ್ಲ ಮಾತಾಡ್ಸೋದು ಗಾಯಬಾರ್ದು ಅಂತ ನಿಂತ್ಕೊಂಡು ಮಾಡ್ಬೇಕು ಫೋನ.
ಅಷ್ಟು ಸಾಕಿಷ್ಟು.
ಇನ್ನು ಇಷ್ಟು ತರಕಾರಿ ತಗೊಂಡು ಬಂದ್ವಿ ಸಂತೆಯಿಂದ. ಇದು ಫ್ರೂಟ್ಸು ಫ್ರೆಂಡ್ಸ್, ಹಾಗೆ ಫ್ರೂಟ್ಸ್ ತೊಗೊಂಡು ಬಂದ್ವಿ ಸಂತೆಯಿಂದ ಬರ್ತಾ. ಸಂತೆಯಿಂದ ಬಂದು ಇನ್ನು ಮಕ್ಕಳಿಗೆಲ್ಲ ನಾಷ್ಟ ಇರಲಿಲ್ವಲ್ಲ, ಸೊ ಅಮ್ಮ ನಾಷ್ಟ ಪ್ರಿಪೇರ್ ಮಾಡೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ತರಕಾರಿ ಎಲ್ಲ ಕಟ್ ಮಾಡಿಕೊಡು ಅಂತ ಹೇಳ್ತಿದ್ರು. ಸೊ ಅದಕ್ಕೆ ತರಕಾರಿ ಎಲ್ಲ ಬೇಗ ಬೇಗ ಕಟ್ ಮಾಡಿಕೊಡ್ತಾ ಇದ್ದೆ. ಅಮ್ಮ ಈ ಕಡೆ ನಾಷ್ಟ ಪ್ರಿಪೇರ್ ಮಾಡ್ತಾಯಿದ್ರು. ಇನ್ನು ನೀರು ಬಿಟ್ಟಿದ್ರು, ಸೊ ಅದಕ್ಕೆ ಅಪ್ಪ ನೀರನ್ನೆಲ್ಲ ಹಿಡಿತಾ ಇದ್ರು. ಒಂದಿನ ಬಿಟ್ಟು ಒಂದಿನ ನೀರು ಬಿಡ್ತಾರೆ. ನಮ್ಮದು ಇನ್ನೂ ಬೋರ್ ಹಾಕ್ಸಿಲ್ಲ ಫ್ರೆಂಡ್ಸ್, ಅದಕ್ಕೆ ಅಪ್ಪ ನೀರೆಲ್ಲ ತುಂಬಿಸಿ ಇಡ್ತಾಯಿದ್ರು. ಹಾಗೆ ಮಗುಗೂ ಹುಷಾರಿರ್ಲಿಲ್ಲ, ಸೊ ಅದಕ್ಕೆ ಅಪ್ಪ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾಯಿದ್ರು. ಹೋಗ್ತಾ ಹಾಗೆ ಪೆಟ್ರೋಲ್ ಇರಲಿಲ್ಲ, ಸೊ ಅದಕ್ಕೆ ಪೆಟ್ರೋಲ್ ಹಾಕ್ಸ್ಕೊಂಡು ಹಾಗೆ ಹಾಸ್ಪಿಟ್ಲಿಗೆ ಹೊರಟ್ವಿ. ಅಲ್ಲಿ ಹಾಸ್ಪಿಟ್ಲಿಗೆ ಪ್ರೈವೇಟಲ್ಲಿ ತೋರಿಸಿದ್ವಿ ಫ್ರೆಂಡ್ಸ್, ಆದರೆ ಕಮ್ಮಿ ಆಗಿರಲಿಲ್ಲ. ಸೊ ಅದಕ್ಕೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಒಂದ್ಸಲಿ ತೋರ್ಸೋಣ ಅಂತ ಅಂದ್ಬಿಟ್ಟು ಸೊ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಹೋಗಿದ್ವಿ. ಒಂದು 10 ರೂಪಾಯಿ ಟೋಕನ್ ತೊಗೊಂಡ್ರೆ ಸಾಕು ಫ್ರೆಂಡ್ಸ್, ಅಂದರೆ ಹೊರಗಡೆ ಮೆಡಿಷನ್ಸ್ನ ಬರ್ಕೊಂಡು ಕೊಡ್ತಾರೆ, ಮೆಡಿಷನ್ ಹೊರಗಡೆ ತೊಗೊಳ್ಬೇಕು. ಹಾಸ್ಪಿಟ್ಲಲ್ಲಿ ತುಂಬ ಜನ ಇದ್ದರು. ಹಾಗೆ ತೋರಿಸ್ಕೊಂಡು ವಾಪಸ್ ಬರ್ತಾ ಅಪ್ಪನ ಫ್ರೆಂಡ್ಸ್ ಸಿಕ್ಕಿದ್ರು. ಬಸವನ ಜಯಂತಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ, ಬಂದು ಹೋಗಿ ಅಂತ ಇನ್ವೈಟ್ ಮಾಡಿದ್ರು. ಸೊ ಅದಕ್ಕೆ ಹಾಗೆ ದೇವಸ್ಥಾನದ ಹತ್ರ ಅಲ್ಲೇ ಹೋಗಿ ಪೂಜೆ ಮುಗಿಸ್ಕೊಂಡು ದೇವಸ್ಥಾನ, ಪುಟ್ಟ ದೇವಸ್ಥಾನ ಅದು, ಆಂಜನೇಯನ ದೇವಸ್ಥಾನ, ವರ್ಷ ವರ್ಷ ಸೆಲೆಬ್ರೇಟ್ ಮಾಡ್ತಾರಂತೆ. ಹಾಗೆ ನಾನು ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು ಬಸವನ ಜಯಂತಿ ಸೆಲೆಬ್ರೇಟ್ ಮಾಡೋದನ್ನ. ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ನೋಡಿಕೊಂಡು ಹಾಗೆ ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದನ ಈಸ್ಕೊಂಡು ನಾವು ಅಲ್ಲೇ ಪ್ರಸಾದ ಊಟ ಮಾಡ್ಕೊಂಡು ಬರ್ಬೋದಾಗಿತ್ತು, ಮನೇಲಿ ಮಕ್ಕಳೆಲ್ಲ ತಿಂತಾರಲ್ಲ ಅಂತ ಅಂದ್ಬಿಟ್ಟು ಈಸ್ಕೊಂಡು ಮನೆಗೆ ಬಂದ್ವಿ. ಇನ್ನು ಮನೆಗೆ ಬಂದು ಪ್ರಸಾದ ಎಲ್ಲ ಊಟ ಮಾಡ್ಕೊಂಡ್ವಿ. ಇನ್ನು ಅಮ್ಮ ಅನ್ನ ಎಲ್ಲ ಅಮ್ಮಂಗೆ ಅಷ್ಟು ಇಷ್ಟ ಆಗಲ್ಲ, ಅಮ್ಮ ಜಾಸ್ತಿ ಮುದ್ದೆ ತಿಂತಾರೆ. ಸೊ ಅಮ್ಮ ಮುದ್ದೆ ಮಾಡಿಕೊಂಡ್ರು. ಮುದ್ದೆ ಮಾಡಿಕೊಂಡು ಅಮ್ಮ ಊಟ ಮಾಡಿದ್ರು. ಇನ್ನು ಎಲ್ಲರೂ ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ರೆಸ್ಟ್ ಮಾಡಿ ಆಮೇಲೆ ಎದ್ವಿ.
ಅದು ನೋಡೇ ಇಲ್ಲ, ಬಾಕ್ಸಲ್ಲವೇ ನೋಡೇ ಇಲ್ಲ. ಈ ಕಪ್ಪು ಕವರಲ್ಲಿತ್ತು. ಅವತ್ತೆ ಮೂರು ಮೊಟ್ಟೆ ಅದಕ್ಕೆ ಹಾಕಿದ್ದೀನಿ, ಎಷ್ಟು ಮೊಟ್ಟೆ ನಾಟಿ ಕೋಳಿ ಹಾಕಿದ್ದೆ. ಈಗ ನೋಡ್ತೀನಿ, ಅದ್ರ ಒಳಗಡೆ ಇಲ್ಲ. ಯಾವಾಗಲೂ ತಂದವೇ, ನೋಡೇ ಇಲ್ಲ.
ಇನ್ನು ಈ ಕಡೆ ನಮ್ಮ ಅಕ್ಕನ ಮಗಳು ಆದ್ಯ ಅಂತ, ಅವಳು ಬೆಕ್ಕು ಜೊತೆ ಆಟ ಆಡ್ತಾ ಇದ್ಲು. ಎಷ್ಟು ನೋಡೋಕೆ ಎಷ್ಟು ಕ್ಯೂಟಾಗಿತ್ತಲ್ಲ ಅಂತ ಹಾಗೆ ಒಂದು ವಿಡಿಯೋನ ಮಾಡಿಕೊಂಡೆ. ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಆಲ್ ಅಂತ ಸೆಲೆಕ್ಟ್ ಮಾಡಿದಲ್ಲಿ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye, take care, thank you for watching.